ಎಲ್ಲಿ ನೋಡಲಲ್ಲಲ್ಲಿ, ಎಲ್ಲಿ ನೋಡಲಲ್ಲಲ್ಲಿ. ಗುಣದೋಷ ಸಂಪಾದನೆಯ ಮಾಡುವನ್ನಕ್ಕ ಕಾಮದ ಒಡಲು, ಕ್ರೋಧದ ಗೊತ್ತು, ಮೋಹದ ಮಂದಿರ, ಮದದ ಆವರಣ, ಮತ್ಸರದ ಹೊದಿಕೆ, ಆ ಭಾವ ಅರತಲ್ಲದೆ ಚನ್ನಮಲ್ಲಿಕಾರ್ಜುನನ ಅರಿವುದಕ್ಕೆ ಇಂಬಿಲ್ಲ ಕಾಣಿರಣ್ಣ. ಅಕ್ಕ ಮಹಾದೇವಿಯವರ ಅಪೂರ್ವವಾದ ವಚನವಿದು. ಗುಣದೋಷ ಸಂಪಾದನೆಯ ಮಾಡುವನ್ನಕ್ಕರ ಕಾಮದ ಒಡಲು, ಕ್ರೋಧದ ಗೊತ್ತು, ಮತ್ಸರದ ಹೊದಿಕೆ, ಮದದ ಆವರಣ. ಈ ಮನುಷ್ಯನ ಗುಣ ಸ್ವಭಾವಗಳನ್ನು ಕುರಿತು ಅಕ್ಕ ಮಹಾದೇವಿಯವರು ಈ ವಚನದಲ್ಲಿ ವಿವರಿಸಿದ್ದಾರೆ. ಏನು ಹೇಳ್ತಾ ಇದ್ದಾರೆ ಈ ವಚನದಲ್ಲಿ? ಗುಣದೋಷ ಸಂಪಾದನೆಯ ಮಾಡುವನ್ನಕ್ಕರ ಕಾಮದ ಒಡಲು, ಕ್ರೋಧದ ಗೊತ್ತು, ಮೋಹದ ಮಂದಿರ, ಮತ್ಸರದ ಹೊದಿಕೆ, ಮದದ ಆವರಣ, ಹೀಗೆ ಅರಿಷಡ್ವರ್ಗಗಳು ನಮ್ಮನ್ನು ಹೇಗೆ ಆವರಿಸಿಕೊಂಡಿರುತ್ತವೆ ಎನ್ನುವುದನ್ನು ಈ ವಚನದಲ್ಲಿ ವಿವರಿಸಿದ್ದಾರೆ. ಸುಮ್ಮನೆ ನಮ್ಮನ್ನು ನಾವು ಅವಲೋಕನ ಮಾಡ್ಕೊಂಡು ನೋಡ್ಕೊಳ್ಳೋಣ. ನಾವೆಲ್ಲ ಅರಿಷಡ್ವರ್ಗಗಳಿಂದ ತುಂಬಿ ತುಳುಕಾಡ್ತಾ ಇದ್ದೀವಲ್ವಾ? ನಮಗೆ ಕಾಮ ಇದೆ, ಕ್ರೋಧ ಇದೆ, ಲೋಭ ಇದೆ, ಮೋಹ ಇದೆ, ಮದ ಇದೆ, ಮತ್ಸರ ಇದೆ. ಇವುಗಳನ್ನು ಅರಿ ಷಡ್ವರ್ಗಗಳು ಅಂತ ಹೇಳಲಾಗುತ್ತೆ. ಅರಿ ಅಂದ್ರೇನು? ಶತ್ರು. ಷಡ್ವರ್ಗ ಅಂದ್ರೇನು? ಆರು ವಿಧಗಳು. ಅರಿ ಷಡ್ವರ್ಗ ಅಂದ್ರೇನು? ಆರು ವಿಧದ ಶತ್ರುಗಳು. ನಾವು ನಮಗೆ ಶತ್ರುಗಳು ಹೊರಗಿದ್ದಾರೆ ಅಂತ ಅಂದ್ಕೊಂಡಿರ್ತೀವಿ. ಶತ್ರುಗಳು ಎಲ್ಲೂ ಇಲ್ಲ, ಹೊರಗಿಲ್ಲ, ನಮ್ಮ ದೇಹದೊಳಗೆ ಇದ್ದಾರೆ. ಅವು ಹೇಗಿದ್ದಾವೆ ಅಂತೇಳಿದರೆ ಗುಣದೋಷಗಳಾಗಿ ಇದ್ದಾವೆ. ಈ ಅರಿಷಡ್ವರ್ಗಗಳಿದಾವಲ್ಲ, ಇವು ದೋಷ. ಇದೇ ಅರಿಷಡ್ವರ್ಗಗಳು ಗುಣರೂಪವನ್ನು ಪಡೆದುಕೊಂಡಾಗ ಅವು ದೋಷ ಆಗಲ್ಲ, ಸದ್ಗುಣಗಳಾಗ್ಬಿಡ್ತವೆ. ಈ ಕಾಮ ಅಂದ್ರೇನು? ಕಾಮ ಅಂದರೆ ಶಬ್ದಶಃ ಅರ್ಥ ಅಪೇಕ್ಷೆ, ಆಸೆ, ಹಂಬಲ, ಮನ್ಮಥ, ಸುಖಭೋಗ ಕಾಮ ಅಂತ ಹೇಳಿದರೆ. ಈ ಕಾಮ ಅನ್ನೋದೇನಿದೆಯಲ್ಲ, ಅದನ್ನು ಪಾಸಿಟಿವ್ ಆಗಿ ತೆಗೆದುಕೊಂಡಾಗ ಅದು ಒಳ್ಳೆಯದು. ಕಾಮ ಅಂದ್ರೇನು? ಅಪೇಕ್ಷೆ. ಉದಾಹರಣೆಗೆ, ನಾನು ಶ್ರೇಷ್ಠ ಗುರುವಾಗುವುದು, ನಾನು ಶ್ರೇಷ್ಠ ಕವಿಯಾಗುವುದು, ನಾನು ಶ್ರೇಷ್ಠ ವಿದ್ವಾಂಸನಾಗುವುದು, ನಾನು ಶ್ರೇಷ್ಠ ಗ್ರಂಥಗಳನ್ನು ಬರೆಯಬೇಕು, ಹೀಗೆ ಇವೆಲ್ಲ ಇದಾವಲ್ಲ. ಅಥವಾ ನಾನು ಆಗರ್ಭ ಶ್ರೀಮಂತನಾಗಬೇಕು, ಹೀಗೆ ಈ ಭಾವನೆಗಳಿದಾವಲ್ಲ, ಇವು ಆಸೆ, ಇದು ಕಾಮ, ಇದು ಅಪೇಕ್ಷೆ. ಕಾಮ ಅಂದರೆ ಅರ್ಥ ಏನು ಅಂತ ಹೇಳಿದರೆ ಅಪೇಕ್ಷೆ, ಇಚ್ಛೆ, ಆಸೆ, ಗುರಿ ಅಂತ ತಗೋಬೇಕು. ಕಾಮ ಅಂದರೆ ಮನ್ಮಥ ಮತ್ತು ಮಹಿಳೆಯ ಸುಖ ಅಂತ ತೆಗೆದುಕೋಬಾರ್ದು, ಹೆಣ್ಣಿನ ಸುಖ ಅಂತ ತಗೋಬಾರ್ದು. ಇಲ್ಲಿ ಕಾಮ ಅಂದರೆ ಅಪೇಕ್ಷೆ, ಹಂಬಲ, ಇಚ್ಛೆ ಅಂತ, ಆಸೆ ಅಂತ ತಗೋಬೇಕು. ಅಂದ್ರೇನು, ಜೀವನದೊಳಗೆ ಪ್ರತಿಯೊಬ್ಬರಿಗೂ ಅಪೇಕ್ಷೆಗಳಿರ್ತವೆ, ಆಸೆಗಳಿರ್ತವೆ, ಹಂಬಗ ಹಂಬಲಗಳಿರ್ತಾವೆ. ಈ ಆಸೆ ಹಂಬಲಗಳನ್ನು ನಾವು ಒಳ್ಳೆಯ ದಾರಿಯಲ್ಲಿ ಸಾಧನೆ ಮಾಡಿ ಪಡ್ಕೋಬೇಕು. ಅದಕ್ಕಾಗಿ ದೇಹ ಇದೆ. ನಾವು ಶರೀರವನ್ನು ಯಾಕೆ ಪಡೆದುಕೊಂಡು ಬಂದಿದ್ದೇವೆ ಎಂಬುದಾಗಿ ಹೇಳಿದರೆ, ಜೀವನದಲ್ಲಿ ಸಾಧನೆಯನ್ನು ಮಾಡುವುದಕ್ಕಾಗಿ ಈ ಶರೀರವನ್ನು ಧರಿಸಿಕೊಂಡು ಬಂದಿದ್ದೇವೆ. ಈಗ ಅಕ್ಕ ಮಹಾದೇವರು ತಪಸ್ಸು ಮಾಡಿದರು, ಸಾಧನೆ ಮಾಡಿದರು, ಯೋಗ ಸಾಧನೆ ಮಾಡಿದರು, ತಪಸ್ಸಿನಿಂದ ಮಹಾಜ್ಞಾನವನ್ನು ಪಡೆದುಕೊಂಡರು, ಅನುಭಾವಿಗಳಾದರು, ಮಹಾತ್ಮರಾದರು, ಲೋಕಕ್ಕೆ ಶ್ರೇಷ್ಠ ಗುರುಗಳಾದರು ಮತ್ತು ಯೋಗ ಸಾಧನೆಯನ್ನು ಮಾಡಿದರು. ಎಲ್ಲ ಅನಾರೋಗ್ಯಗಳನ್ನು ಆ ಕಾಲದಲ್ಲಿ ಅಕ್ಕ ಮಹಾದೇವರು ಲಕ್ಷ ಲಕ್ಷ ಜನರಿಗೆ ಗುಣ ಮಾಡ್ತಾಯಿದ್ರು. ಯಾವ ರೋಗ ಇದ್ರೂ ಗುಣ ಮಾಡ್ತಾಯಿದ್ರು ಅಕ್ಕ ಮಹಾದೇವಿ. ರೋಗ ಅಂದರೆ ಏನು? ರೋಗ ಅಂದರೆ ಏನು ಅಲ್ಲ, ನಮ್ಮ ದೇಹಕ್ಕೆ ಬೇಡವಾದ ಅನಾರೋಗ್ಯವನ್ನು ನಾವೇ ಬರಿಸಿಕೊಂಡಿರ್ತೇವೆ. ಗೊ ನಮಗೆ ಗೊತ್ತಿಲ್ಲದೆ, ನಮಗೆ ತಿಳಿಯದೆ ಆರೋಗ್ಯವಂತ ಈ ಶರೀರಕ್ಕೆ ಬೇಡವಾದ ಅನಾರೋಗ್ಯವನ್ನು ನಾವು ಬರ್ಮಾಡಿಕೊಂಡಿರ್ತೇವೆ. ಇದೇ ರೋಗ. ರೋಗ ಮೂರು ಪ್ರಕಾರ ಇರ್ತದೆ. ವೈರಸ್, ರೋಗಾಣುವಿನಿಂದ ಬರುವ ರೋಗ ಬೇರೆ, ಅದು ಕೋವಿಡ್ಡು, ಆಮೇಲೆ ಸೊಳ್ಳೆ ಕಚ್ಚಿದರೆ ಏನು flu, H one N one, dengue, ಚಿಕೂನು, ಹೀಗೇನನ್ನು ಹೇಳ್ತೀವಲ್ಲ, ಅದು ಅದು ವೈರಾಣುವಿನಿಂದ ಬರ್ತಕ್ಕಂಥದ್ದು. ಈಗ ನೆಗಡಿ, ರಿನೋ ಎನ್ನುವ ವೈರಾಣುವಿನಿಂದ ನಿಮಗೆ ನಮಗೆ ನೆಗಡಿ ಬರ್ತದೆ. ಇದೇನಿದೆಯಲ್ಲ, ಇದು ಒಂದು ರೀತಿ ರೋಗ. ರೋಗ ಅಂದ್ರೇನು? ವೈರಾಣು ನಮ್ಮ ದೇಹವನ್ನು ಪ್ರವೇಶ ಮಾಡಿ ನಮ್ಮಲ್ಲಿ ಅನಾರೋಗ್ಯವನ್ನು ಉಂಟು ಮಾಡುತ್ತದೆ. ಅದನ್ನು ಬಡಪೆಟ್ಟಿಗೆ ಗುಣ ಮಾಡಲಿಕ್ಕೆ ಬರೋದಿಲ್ಲ. ಅದಕ್ಕೆ ವಿಶೇಷವಾಗಿ ಸಾಧನೆಯನ್ನು ಮಾಡಿ ಅದನ್ನು ಗುಣಪಡಿಸಬೇಕಾಗ್ತದೆ. ಅದಕ್ಕೆ ಅನೇಕ ರೀತಿಯ ಚಿಕಿತ್ಸೆಯನ್ನು ಮಾಡಬೇಕಾಗ್ತದೆ. ಅದಕ್ಕೆ ಅಲೋಪತಿ ಇದೆ, ಆಯುರ್ವೇದ ಇದೆ, ಹೋಮಿಯೋಪತಿ ಇದೆ ಮತ್ತು ಯೋಗವಿದ್ಯೆಯೂ ಇದೆ. ನಾವು ಯೋಗವಿದ್ಯೆಯಿಂದ ಯಾವುದೇ ಮೆಡಿಸಿನ್ಸ್ ಇಲ್ಲದೆ ಯೋಗ ಮತ್ತು ಹತ್ತು ಪದ್ಧತಿಯ ಮೂಲಕ ಕೋವಿಡ್ ಇರಲಿ, ಅದರ ಅಪ್ಪ ಅದರ ತಾತ ಇರಲಿ, ಗುಣ ಮಾಡ್ತೀವಿ. ಯಾಕಂತೇಳಿದರೆ ಈ ಜೀವನದ ಕ್ಷೇತ್ರದಲ್ಲಿ ನಾವು ನಲವತ್ತು ವರ್ಷಗಳಿಂದ ಇದ್ದೇವೆ. ರೋಗ ಅಂದರೆ ಏನು ಎಂಬುದನ್ನು ಸಂಪೂರ್ಣವಾಗಿ ತಿಳಿದುಕೊಂಡಿದ್ದೇವೆ. ಈಗಾಗಲೇ ಹೇಳಿದ್ನಲ್ಲ, ನಾವು ಆರೋಗ್ಯವಂತ ಶರೀರವನ್ನು ನಾವೆಲ್ಲ ಪಡ್ಕೊಂಡೇ ಬಂದಿದ್ದೇವೆ. ತಾಯಿಯ ಚಿದ್ಗರ್ಭದಿಂದ ಜನಿಸಿ ನಾವು ಹೊರ ಜಗತ್ತಿಗೆ ಬಂದಾಗ ಆ ತಾಯಿಯ ಹಾಲನ್ನು ಕುಡಿದು ನಾವು ಆರೋಗ್ಯವಂತ ಶರೀರವನ್ನು ಪಡೆದುಕೊಂಡಿದ್ದೇವೆ, ನಾವು ನಿರೋಗಿಯಾಗಿದ್ದೇವೆ, ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಅದ್ಭುತವಾಗಿದೆ. ಎಂಥ ಆರೋಗ್ಯವಂತ ಶರೀರಕ್ಕೆ ನಾವೇನು ಮಾಡ್ತೇವೆ? ನಮಗೆ ಗೊತ್ತಿಲ್ಲದೆ ಯಾವುದೋ ಆಹಾರವನ್ನು, ಬೇಡವಾದ ಆಹಾರವನ್ನು ತಿನ್ನುವುದರ ಮೂಲಕ, ಬೇಡವಾದ ವಿಚಾರವನ್ನು ಮಾಡುವುದರ ಮೂಲಕ, ಬೇಡವಾದ ಸಂಬಂಧಗಳನ್ನು ಪಡೆಯುವ ಮೂಲಕ ನಾವೇ ನಮ್ಮ ದೇಹಕ್ಕೆ ಅನಾರೋಗ್ಯವನ್ನು ಬರಮಾಡಿಕೊಂಡಿರ್ತೇವೆ. ಎಂಥ ಅನಾರೋಗ್ಯವನ್ನು ಯೋಗ ಮತ್ತು ಹತ್ತು ಪದ್ಧತಿಯಿಂದ ಸಂಪೂರ್ಣವಾಗಿ ಗುಣ ಮಾಡ್ತೇವೆ. ಅಂದ್ರೇನು? ಗುಣದೋಷ ಸಂಪಾದನೆಯ ಮಾಡುವನ್ನ ಕರ. ಈ ದೇಹ ಇದೆಯಲ್ಲ, ಇದು ಸದ್ಗುಣಗಳನ್ನು ಪಡೆದುಕೊಳ್ಳುತ್ತದೆ, ಅವಗುಣಗಳನ್ನು ಪಡೆದುಕೊಳ್ಳುತ್ತದೆ. ಸದ್ಗುಣಗಳು ಅಂದ್ರೇನು? ನಾವು ಎಲ್ಲರಿಗೆ ಒಳ್ಳೆಯದನ್ನು ಬಯಸುವುದು, ನಾವು ಎಲ್ಲರನ್ನ ಪ್ರೀತಿಸುವುದು, ನಾವು ಎಲ್ಲರನ್ನು ಗೌರವಿಸುವುದು, ನಾವು ಎಲ್ಲರ ಬಗ್ಗೆ ಒಳ್ಳೆಯ ಮಾತುಗಳನ್ನು ಆಡುವುದು, ಇದು ಸದ್ಗುಣ. ಈಗ ಒಬ್ಬ ಕೆಟ್ಟ ವ್ಯಕ್ತಿಯನ್ನು ತೆಗೆದುಕೊಂಡರೂ ಕೂಡ ಅವನಲ್ಲಿಯೂ ಒಳ್ಳೆಯ ಗುಣಗಳೇ ಇರ್ತದೆ. ಈಗ ಇರುವೆಯನ್ನು ನೋಡ್ರಿ, ಮರಳು ಕಸ ಸಿಕ್ಕಾಪಟ್ಟೆ ಇರ್ತದೆ. ಅದು ಆ ಕಸ ಮರಳು ಧೂಳು ಎಲ್ಲ ಬಿಟ್ಬಿಡ್ತದೆ. ಅಲ್ಲಿ ಬಿದ್ದಿರುವ ಅಕ್ಕಿಯ ರವೆಯನ್ನು, ಹರಳುಗಳನ್ನು, ಧಾನ್ಯದ ಹರಳುಗಳನ್ನು ಅಥವಾ ಸಕ್ಕರೆ ಹರಳುಗಳನ್ನು, ಏನೋ ಹಣ್ಣಿನ ಚೂರು ತುಣುಕು ಏನೋ ಅದು ತಗೊಂಡು ಅದನ್ನಷ್ಟೇ ಮುಟ್ತದೆ, ಬೇರೆ ಏನು ಮುಟ್ಟೋದಿಲ್ಲ. ಅಂದ್ರೇನು? ಇರುವೆ ಏನು ಮಾಡ್ತದೆ? ಬೇಕಾದಷ್ಟು ಕಸ ಧೂಳು ಎಲ್ಲ ಬಿದ್ದಿದ್ರೂ ಅದು ರವೆ ಹರಳು, ಸಕ್ಕರೆ ಹರಳು, ಹಣ್ಣಿನ ಚೂರು ಅಥವಾ ಚಪಾತಿ ಈ ಥರದ್ದು ಏನಾದರೂ ಅದರ ತುಣುಕುಗಳು, ಸಿಹಿಯ ವಸ್ತುವಿನ ತುಣುಕುಗಳು ಇಂಥವೇನಿರ್ತದೆ ಅದನ್ನಷ್ಟೇ ತಗೋತದೆ, ಬೇಡವಾದದನ್ನು ಅದು ಬಿಟ್ಬಿಡ್ತದೆ. ಒಂದು ಇರುವೆ ಕೂಡ ಕಸದಲ್ಲಿ ರಸವನ್ನೇ ಹುಡುಕ್ತದೆ. ಈಗ ಒಂದು ಕೋಳಿಯನ್ನೇ ತಗೊಳ್ಳಿ, ಅದು ತಿಪ್ಪೆ ಕಸನೆಲ್ಲ ಕೆದರ್ತದೆ. ಕೆದರಿ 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 ಏನು ತಗೋತದು? ಕಾಳನ್ನಷ್ಟೇ ತಗೋತದೆ ಅಲ್ವಾ? ನೋಡ್ರಿ, ಒಂದು ಇರುವೆ, ಒಂದು ಕೋಳಿ, ಹಾಗೆ ಒಂದು ಪಕ್ಷಿ ಎಲ್ಲವೂ ಅಷ್ಟೇ ಆಹಾರವನ್ನು ಅಷ್ಟೇ ತಗೋತವೆ, ಕಸವನ್ನು ದೂರ ಮಾಡ್ತವೆ. ಹಾಗೆ ನಾವು ಕೂಡ ಜೀವನದಲ್ಲಿ ನಾವು ಎಲ್ಲರಲ್ಲಿಯೂ ಒಳ್ಳೆಯದನ್ನೇ ನೋಡಬೇಕು, ಒಳ್ಳೆಯದನ್ನೇ ಕಾಣಬೇಕು. ಯಾರಲ್ಲಿ ಶ್ರೇಷ್ಠವಾದದ್ದು ಒಳ್ಳೆಯದು ಇದೆ ಅದನ್ನು ನಾವು ಪಡ್ಕೋಬೇಕು, ನಾವು ಅದನ್ನು ಸಾಧನೆ ಮಾಡಬೇಕು, ನಾವು ಅದನ್ನು ಪಡ್ಕೋಬೇಕು. ಅಂದ್ರೇನು? ನಾವು ಈ ಶರೀರವನ್ನು ಧರಿಸಿ ಬಂದಿರುವುದು ಯಾಕೆ ಎಂಬುದಾಗಿ ಹೇಳಿದರೆ ಸದ್ಗುಣಗಳನ್ನು ಪಡೆದುಕೊಳ್ಳುವುದಕ್ಕಾಗಿ, ಶ್ರೇಷ್ಠವಾದದನ್ನು ಸಾಧಿಸುವುದಕ್ಕಾಗಿ. ಆದರೆ ನಾವೇನು ಮಾಡ್ತೇವೆ? ಸಹವಾಸದ ದೋಷವೋ, ತಿಳುವಳಿಕೆ ಇಲ್ಲದೋ, ಹೀಗೆ ಅನೇಕ ಬೇರೆ ಬೇರೆ ಕಾರಣಗಳಿಂದಾಗಿ ನಮ್ಮಲ್ಲಿ ನಾವು ಅವಗುಣಗಳನ್ನು ಪಡೆದುಕೊಳ್ಳುತ್ತೇವೆ. ಅದರಲ್ಲಿಯೂ ಯೌವನಾವಸ್ಥೆಯ ಕಾಲಕ್ಕೆ ಒಳ್ಳೆಯ ಸಹವಾಸ ನಮಗೆ ಸಿಗದೆ ಹೋಗಿಬಿಟ್ರೆ ನಾವು ಹಾಳಾಗಿ ಬಿಡುತ್ತೇವೆ, ನಾವು ಪತಿತರಾಗಿ ಬಿಡುತ್ತೇವೆ. ಆಗ ಈ ದೇಹ ಏನಾಗ್ತದೆ? ಕಾಮದ ಒಡಲು, ಕ್ರೋಧದ ಗೊತ್ತು, ಮದದ ಒದಿಕೆ, ಮೋಹದ ಮಂದಿರ, ಮತ್ಸರದ ಆವರಣ ಆಗಿಬಿಡ್ತದೆ. ನೋಡಿ, ಅಕ್ಕ ಮಹಾದೇವಿ ಈ ದೇಹವನ್ನು ಹೇಗೆ ವಿವರಿಸ್ತಾರೆ ಅವರು. ಅರಿಷಡ್ವರ್ಗಗಳಿಗೆ ಈ ದೇಹ ಆವಾಸ ಸ್ಥಾನವಾದಾಗ ಅದು ಅವಗುಣಗಳನ್ನು ಪಡ್ಕೊಂಡು ಬಿಡ್ತದೆ. ಅವಗುಣಗಳೇನಿದಾವಲ್ಲ ಇವು ಮನುಷ್ಯನನ್ನು ಹಾಳು ಮಾಡ್ತವೆ. ಅದಕ್ಕೆ ನಿಮಗೊಂದು ಕೆಲವು ಉದಾಹರಣೆಗಳನ್ನು ಕೊಡ್ತೇವೆ. ಉದಾಹರಣೆಗಳನ್ನು ಕೊಟ್ಟ ಕೂಡಲೇ ನಿಮ್ಗೆ ಗೊತ್ತಾಗ್ತದೆ. ಏನು ಈ ಕೀಚಕ, ಕೀಚಕನಲ್ಲಿ ಏನಿತ್ತು ಅಧಿಕವಾಗಿದ್ದದ್ದೇನು? ಕಾಮ. ಕಾಮ, ಕೀಚಕ ಕಾಮಕ್ಕೆ ಒಳಗಾದ. ದ್ರೌಪದಿ ತನ್ನದಲ್ಲದ ನಾರಿ, ಪರನಾರಿ. ಪರನಾರಿಯನ್ನು ಕೀಚಕ ಅಪೇಕ್ಷೆ ಮಾಡಬಹುದೇ? ಮಾಡಬಾರದು. ಪರನಾರಿಯನ್ನು ದುರ್ಯೋಧನ ದುಶ್ಯಾಸನರು ತೊಂದರೆಗೆ, ನೋವಿಗೆ, ಕಷ್ಟಕ್ಕೆ ಈಡು ಮಾಡಬಹುದೇ? ಬಾರದು. ಅಂದ್ರೇನು? ನಾವು ಅವಗುಣಗಳನ್ನು ಹೊಂದಿದ್ದಾಗ ಕೆಟ್ಟ ಕೆಲಸಗಳನ್ನು ನಾವು ಮಾಡಿಬಿಡ್ತೇವೆ. ಅದು ನಮ್ಮನ್ನು ಏನು ಮಾಡ್ತದೆ? ನಾವು ಇನ್ನೆಂದೂ ಇತಿಹಾಸದಲ್ಲಿ, ಚರಿತ್ರೆಯಲ್ಲಿ, ಪುರಾಣಗಳಲ್ಲಿ, ಕಾವ್ಯಗಳಲ್ಲಿ ಕೆಟ್ಟ ವ್ಯಕ್ತಿಗಳು ಅಂತಲೇ ಚಿತ್ರಣ ಆಗಿಬಿಡ್ತೇವೆ. ನಮ್ಮಲ್ಲಿ ಆ ಈ ಕೀಚಕನಲ್ಲಿ ಏನಾದರೂ ಒಳ್ಳೆಯ ಗುಣಗಳಿದ್ದಿರ್ಬೋದು, ಆದರೆ ಅದನ್ನು ಯಾರೂ ಲಕ್ಷ್ಯ ಮಾಡಲ್ಲ. ದುರ್ಯೋಧನ ದುಶ್ಯಾಸನರಲ್ಲಿ ಒಳ್ಳೆಯ ಗುಣಗಳಿದ್ದಿರ್ಬೋದು, ಅದರ ಕಡೆಗೆ ಯಾರೂ ಲಕ್ಷ್ಯ ಕೊಡಲ್ಲ. ಯಾಕೆ? ಅವನು ದ್ರೌಪದಿ ಎಷ್ಟು ಹಿಂಸೆ ಮಾಡಿಬಿಟ್ರು, ಪಾಂಡವರು ಎಷ್ಟು ತೊಂದರೆ ಕೊಟ್ಟುಬಿಟ್ರು ಅಂದ್ರೇನು? ಕಾಮ ಇದೆಯಲ್ಲ ಕೀಚಕನಲ್ಲಿ ಅಧಿಕವಾಗಿತ್ತು. ಕ್ರೋಧ ವಿಶ್ವಾಮಿತ್ರರಲ್ಲಿ ವಿಪರೀತವಾಗಿ ಕ್ರೋಧ, ಕೋಪ ಇತ್ತು. ಅಲ್ಪ ಸತ್ಯಹರಿಶ್ಚಂದ್ರ ಮಹಾರಾಜ ಸತ್ಯವನ್ನು ಹೇಳಿಕೊಂಡು ರಾಜ್ಯಭಾರ ಮಾಡಿಕೊಂಡು ಸುಭಿಕ್ಷದಿಂದ ತನ್ನ ಪ್ರಜೆಗಳಿಗೆ ಒಳ್ಳೆಯ ರಾಜ್ಯಭಾರವನ್ನು ಕೊಡ್ತಾ ಇದ್ದಾನೆ. ಸತ್ಯಹರಿಶ್ಚಂದ್ರ ಮಹಾರಾಜ ಯಾರಿಗೂ ಪ್ರಜಾಕಂಟಕನಲ್ಲ, ಸುಭಿಕ್ಷದಿಂದ ರಾಜ್ಯಭಾರ ಮಾಡ್ತಾ ಇದ್ದಾನೆ. ಲೋಕೋತ್ತರವಾದ ಕೀರ್ತಿಯನ್ನು ಸತ್ಯವಂತ ಎಂಬುದಾಗಿ ಹೆಸರನ್ನು ಪಡೆದುಕೊಂಡಿದ್ದಾನೆ. ಇಂಥ ಸತ್ಯಹರಿಶ್ಚಂದ್ರನ ಬಾಯೊಳಗೆ ಸುಳ್ಳು ಹೇಳಿಸ್ಬೇಕು, ಅವನು ಆಚಾರಗೆಟ್ಟು ನಡಿಬೇಕು, ನಡತೆಗೆಟ್ಟ ನಡೆಯನ್ನು ನಡಿಬೇಕಂತೇಳಿ ಒಬ್ಬ ತಪಸ್ವಿಯಾದ ವಿಶ್ವಾಮಿತ್ರನಿಗೆ ಆ ದುರ್ಭಾವನೆ ಯಾಕೆ ಬರಬೇಕು? ಬರಬಾರ್ದು. ಆ ದುರ್ಭಾವ ವಿಶ್ವಾಮಿತ್ರನಿಗೆ ಬಂದದ್ದ ಕಾರಣವಾಗಿ ಇವತ್ತಿಗೂ ಕೂಡ ವಿಶ್ವಾಮಿತ್ರ ಅಂದ್ರೇನು? ಕೋಪಿಷ್ಟ, ಅವನೊಬ್ಬ ಕೇಡ್ಗ ಅನ್ನೋದೇ ಉಳಿದುಬಿಟ್ಟಿದೆ ಹೊರತು ಅವನೊಬ್ಬ ತಪಸ್ವಿ ಅನ್ನೋದು ಉಳ್ಕಂಡೇ ಇಲ್ಲ. ಯಾರು ವಿಶ್ವಾಮಿತ್ರರನ್ನ ಒಳ್ಳೆಯ ರೀತಿಯಲ್ಲಿ ನೆನಪು ಮಾಡ್ಕೊಳ್ಳಲ್ಲ. ಅಂದ್ರೇನು? ಕಾಮ ಮತ್ತು ಕ್ರೋಧಗಳು ವ್ಯಕ್ತಿಯನ್ನು ಇತಿಹಾಸದಲ್ಲಿ, ಪುರಾಣಗಳಲ್ಲಿ, ಕಾವ್ಯಗಳಲ್ಲಿ ಎಂದೆಂದಿಗೂ ಅವನು ಕೆಟ್ಟ ವ್ಯಕ್ತಿ ಅನ್ನುವುದನ್ನೇ ಅವು ದೃಷ್ಟಾಂತ ಮಾಡಿ ಇಟ್ಟುಬಿಟ್ಟಿರ್ತವೆ. ಅದನ್ನು ಬದಲಾವಣೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದೇ ರೀತಿಯಾಗಿ ಕ್ರೋಧ, ವಿಶ್ವಾಮಿತ್ರನಿಗೆ ಕ್ರೋಧ, ಇನ್ನು ಮದ. ಕೌರವನಿಗೆ ಆಹಾ, ಅವನ ಮದ ಏನಿತ್ತಪ್ಪ, ಇದನ್ನೇ ಕೆಡುವಂತಿದ್ದಿತ್ತೇ ಕೌರವನ ರಾಜ್ಯ ಅಂತಾರೆ. ಅಂದರೆ ಕೌರವ ಅವನ ಸಾಮ್ರಾಜ್ಯ ಸುಖವಾಗಿ ರಾಜ್ಯಭಾರ ಮಾಡ್ತಾ ಇದ್ದ, ಚೆನ್ನಾಗಿತ್ತು. ಆದರೆ ಅವನಿಗೆ ಮದ ಬಹಳ ಆಯಿತು. ಮದದಿಂದ ಏನು ಮಾಡ್ದ? ಪಾಂಡವರನ್ನು ಮತ್ತು ಪಾಂಡವರ ಪಟ್ಟಮಹಿಷಿಯಾದ ದ್ರೌಪದಿಯನ್ನು ಕಿರುಕುಳ, ತೊಂದರೆ, ಅವ್ರ ನೋವು ಅನುಭವಿಸೋದನ್ನು ನೋಡಬೇಕು ಅಂಥೇಳಿ ಇಂತಹ ಕೆಟ್ಟ ಭಾವನೆ ಆ ದುರ್ಯೋಧನದಲ್ಲಿ ಬಂದು ಬಿಡ್ತು. ಆದ ಕಾರಣ ಮದ ಕೂಡ ಮನುಷ್ಯನನ್ನು ಹಾಳು ಮಾಡ್ತದೆ. ಅದೇ ರೀತಿಯಾಗಿ ಗಾಂಧಾರಿ, ಗಾಂಧಾರಿಯಲ್ಲಿ ಏನಿತ್ತು? ಮತ್ಸರ. ಕುಂತಿಯ ಬಗ್ಗೆ, ಕುಂತಿಯ ಮಕ್ಕಳಾದ ಪಾಂಡವರ ಬಗ್ಗೆ ವಿಪರೀತ ಮತ್ಸರ. ಯಾಕಪ್ಪ ಬೇಕು ಮತ್ಸರ? ಮತ್ಸರದಿಂದ ಇವತ್ತಿಗೂ ಕೂಡ ಗಾಂಧಾರಿನೇನಂತಾರೆ? ಏ ಗಾಂಧಾರಿ ಹೆಸರೇ ಕೇಳ್ತೀರಿ ಗುರುಗಳೇ ಅಂತೀರಿ ಅಲ್ವಾ? ಆಕೆ ಹೆಸರು ಹೇಳೋಕ್ಕೆ ಯಾರೂ ಇಚ್ಛೆ ಪಡಲ್ಲ. ಗಾಂಧಾರಿಯಲ್ಲಿ ಈ ಮತ್ಸರ ಭಾವ ಇದ್ದ ಕಾರಣ ತಾಯಿಯಲ್ಲಿ ಏನು ಭಾವನೆಗಳಿತ್ತೋ ಅದೇ ಭಾವನೆಗಳು ಕೌರವರಿಗೆ ಬಂದವು. ಇದನ್ನೇ ಹೇಳ್ತಾರಲ್ಲ, ನೂಲಿನಂತೆ ಸೀರೆ ತಾಯಿಯಂತೆ ಮಕ್ಕಳು ಅಂತ. ಹಾಗೆ ತಾಯಿಯಲ್ಲಿ ಏನು ಭಾವನೆಗಳಿದ್ವೋ ಅದೇ ಭಾವನೆಗಳು ಕೌರವರಲ್ಲಿ ಬಂದವು. ಅದೇ ರೀತಿಯಾಗಿ ತಾಯಿ ಕುಂತಿಯನ್ನು, ಕುಂತಿಯ ಮಕ್ಕಳನ್ನು ಗಾಂಧಾರಿ ದ್ವೇಷಿಸಿದ ಹಾಗೆ ಕೌರವರು ಕೂಡ ಕುಂತಿಯ ಮಕ್ಕಳುಗಳನ್ನು ದ್ವೇಷಿಸ್ಕೊತ ಹೋದರು. ಆದ ಕಾರಣ ಮತ್ಸರ ಕೂಡ ಒಳ್ಳೆಯದಲ್ಲ. ಇನ್ನು ಮೋಹ, ಮೋಹ ಅಂದ ಕೂಡಲೇ ಯಾರು ನಮ್ಮ ಕಣ್ಣೆದುರಿಗೆ ಬರ್ತಾರ? ದಶರಥ ಮಹಾರಾಜ. ದಶರಥ ಮಹಾರಾಜನಿಗೆ ಕೈಕೇಯಿಯಲ್ಲಿ ಮೋಹ. ಆ ಕಾರಣವಾಗಿ ಅವನೂ ಕೂಡ ಪುರಾಣಗಳಲ್ಲಿ, ಕಾವ್ಯಗಳಲ್ಲಿ ಅವನೊಬ್ಬ ಮೋಹಾಂಧ ಎನ್ನುವ ಹೆಸರಿಗೆ ದಶರಥ ಪಾತ್ರನಾಗಿ ಬಿಟ್ಟ. ಅಂದ್ರೇನು, ಈ ಅರಿಷಡ್ವರ್ಗಗಳು ಅನ್ನತಕ್ಕಂಥವು ಏನಿದ್ದಾವಲ್ಲ, ಇವು ನೆಗೆಟಿವ್ ಆಗಿ ನಮ್ಮ ವ್ಯಕ್ತಿತ್ವವನ್ನು ಆವರಿಸಿದ ಕಾಲಕ್ಕೆ ನಮ್ಮ ವ್ಯಕ್ತಿತ್ವವನ್ನು, ನಮ್ಮ ಚಾರಿತ್ರವನ್ನು, ನಮ್ಮ ಗುಣವನ್ನು ನಾಶ ಮಾಡಿಬಿಡ್ತವೆ. ಇವು ಅವಗುಣಗಳು. ಆದ ಕಾರಣ ಈ ಅರಿಷಡ್ವರ್ಗಗಳು ಎಲ್ಲಿಯವರೆಗೆ ನಮ್ಮನ್ನು ಆಳತ್ತವೆ ಅಲ್ಲಿಯವರೆಗೆ ಅಕ್ಕ ಮಹಾದೇವರು ಹೇಳಿದ ಹಾಗೆ ಕಾಮದ ಒಡಲು, ಕ್ರೋಧದ ಗೊತ್ತು, ಮದದ ಆವರಣ, ಮತ್ಸರದ ಹೊದಿಕೆ, ಮೋಹದ ಮಂದಿರ, ಹೀಗೆ ಶರೀರ ಇವುಗಳಿಗೆ ಆವಾಸ ಸ್ಥಾನವಾಗಿ ಬಿಡುತ್ತದೆ. ಇವುಗಳಿಗೆ ನಾವು ಎಂದೂ ಆವಾಸ ಸ್ಥಾನವಾಗಿರಬಾರದು. ಅಷ್ಟೇ ಅಲ್ಲ, ಮನುಷ್ಯನಿಗೆ ಲೋಭ ಕೂಡ ಒಂದಿದೆ. ಇವೆಲ್ಲವನ್ನು ಪಡ್ಕೊಂಡಿರ್ತಾನೆ, ಇದು ನನಗೇ ಬೇಕು ಅಂತ. ಅದು ಕೂಡ ನಮಗಿರಬಾರ್ದು. ಅಂದ್ರೇನು, ಈ ಅರಿಷಡ್ವರ್ಗಗಳು ಯಾವೂ ಒಳ್ಳೆಯದಲ್ಲ. ಅದೇ ಇದೇ ಅರಿಷಡ್ವರ್ಗಗಳನ್ನು ಚನ್ನಬಸವಣ್ಣವರು ಭಾಳ ಸುಂದರವಾಗಿ ವಿವರಿಸ್ತಾರೆ.
ಎಷ್ಟು ಚೆನ್ನಾಗಿ ವಿವರಿಸ್ತಾರೆ ಅಂತ ಹೇಳಿದರೆ, ಕಾಮ ಬೇಡ ಪರಸ್ತ್ರೀಯರಲ್ಲಿ, ಕಾಮ ಬೇಕು ಪರಮೇಶ್ವರನಲ್ಲಿ. ಅಂದ್ರೇನು? ನಮಗೆ ಕಾಮ ಅಂದ್ರೇನು? ಪರಸ್ತ್ರೀಯನ್ನು ಬಯಸೋದು ಕಾಮ. ಅದೇ ದೇವರಲ್ಲಿ ಭಕ್ತಿ ಮಾಡೋದು ಅದು ಕಾಮನೇ, ಅಪೇಕ್ಷೆನೇ. ಆದರೆ ಅದು ಪಾಸಿಟಿವ್, ಪಾಸಿಟಿವ್ ಥಿಂಕಿಂಗ್. ನಾವು ನೆಗೆಟಿವ್ ಥಿಂಕಿಂಗ್ ಮಾಡೋದೇನಿದೆಯಲ್ಲ, ಅದು ನಮ್ಮ ವ್ಯಕ್ತಿತ್ವಕ್ಕೂ ಹಾನಿ ಮತ್ತು ಬೇರೆಯವರಿಗೂ ಹಾನಿ. ಅದೇ ಪಾಸಿಟಿವ್ ಥಿಂಕಿಂಗ್. ಈಗ ನೀನು ದೇವರನ್ನು ಪ್ರೀತಿಸ್ತೀಯ, ದೇವರನ್ನು ಭಕ್ತಿ ಮಾಡ್ತೀಯ ಅಂತಂದರೆ ಅದು ಯಾರಿಗೂ ಬೇರೆ ಯಾರಿಗೂ ಹಾನಿ ಮಾಡೋದಲ್ಲ, ಮತ್ತು ನಿನಗೆ ಒಳ್ಳೆಯದನ್ನು ಮಾಡ್ತದೆ. ಆ ನಂತರ ಕ್ರೋಧ ಬೇಡ ಗುರುವಿನಲ್ಲಿ, ಕ್ರೋಧ ಬೇಕು ಕರಣಗಳಲ್ಲಿ. ಚನ್ನಬಸವಣ್ಣವ್ರು ಹೇಳೋ ವಚನ. ಕ್ರೋಧ ಅಂದ್ರೇನು? ಕೋಪ. ಕೋಪ ನೀನು ಯಾವ ಕಾರಣಕ್ಕೂ ಗುರುಗಳ ಜೊತೆಯಲ್ಲಿ ಕೋಪ ಮಾಡ್ಕೊಳ್ಬೇಡ, ಗುರುವಿನ ಮೇಲೆ ನೀನು ಎಂದೂ ಕೋಪ ಮಾಡ್ಕೊಳ್ಬೇಡ. ಆದರೆ ಕೋಪ ಮನುಷ್ಯನಿಗೆ ಬೇಕು. ಎಲ್ಲಿ ಬೇಕು? ನಿನ್ನ ಇಂದ್ರಿಯಗಳ ವಿಚಾರದಲ್ಲಿ ನಿನಗೆ ಕೋಪ ಬೇಕು. ಯಾಕೆಂದರೆ ಇಂದ್ರಿಯಗಳು ಹೇಳ್ದಂಗೆ ಕೇಳಬೇಡ. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮಗಳೇನಿದಾವಲ್ಲ, ಇವು ನಮ್ಮನ್ನು ಪಂಚ ವಿಷಯಗಳ ಕಡೆ ಕರೆದುಕೊಂಡು ಹೋಗಿಬಿಡ್ತಾವ. ಆದ ಕಾರಣ ನೀನು ಇವುಗಳನ್ನು ಪಂಚ ಇಂದ್ರಿಯಗಳಿದಾವಲ್ಲ, ಇವನ್ನ ಯಾವಾಗಲೂ ಕೂಡ ಎಚ್ಚರಿಕೆಯಿಂದ ಅನುಮಾನದ ದೃಷ್ಟಿಯಿಂದ ನೋಡಿ ಗಮನಿಸ್ತಾ ಇರಬೇಕು. ಇವುಗಳಿಗೆ ಕಡಿವಾಣ ಹಾಕ್ತಾ ಇರಬೇಕು, ಇವುಗಳನ್ನು ನಿಯಂತ್ರಿಸ್ತಾ ಇರಬೇಕು. ನಮ್ಮ ಪಂಚೇಂದ್ರಿಯಗಳಿಗೆ ಯಾವಾಗಲೂ ಒಂದು ಗೆರೆಯನ್ನು ಎಳೆದಿರಬೇಕು. ಆ ಗೆರೆಯನ್ನು ದಾಟಿ ನೀನು ಆ ಕಡೆ ಈ ಕಡೆ ಹೋಗಬೇಡ. ಅಂದ್ರೇನು? ಒಂದು ಕುದುರೆಯನ್ನು ಓಡಿಸ್ತಕ್ಕಂಥವನು ಅದಕ್ಕೆ ಕಡಿವಾಣ ಹಾಕಿ ಹೇಗೆ ನೇರವಾಗಿ ಆ ಕುದುರೆಯನ್ನು ಸವಾರ ಓಡಿಸ್ತಾನೆಯೋ ಹಾಗೆ ಈ ದೇಹ ಒಂದು ಕುದುರೆ. ಈ ಕುದುರೆಯನ್ನು ಏರುವವರು ನಾವು ಸವಾರರು. ಇದನ್ನೇ ಅಲ್ಲಮ ಪ್ರಭುದೇವರ ವಚನದಲ್ಲಿ ಹೇಳ್ತಾರೆ, ಕೊಟ್ಟ ಕುದುರೆಯ ಏರಲರಿಯದು ಮತ್ತೊಂದು ಕುದುರೆಯ ಬಯಸುವರು ವೀರರೂ ಅಲ್ಲ ಧೀರರೂ ಅಲ್ಲ. ಇದು ಅಲ್ಲಮ ಪ್ರಭುದೇವರು ಪರಾಕ್ರಮಿಗಳಾದ ಮಹಾರಾಜರು. ಅವರು ಯುವರಾಜರಾಗಿ ರಾಜ್ಯಭಾರ ಮಾಡ್ತಾ ಇದ್ರು. ಅವರು ಕುದುರೆ ಸವಾರಿಯನ್ನು ಅಮೋಘವಾಗಿ ಮಾಡ್ತಾ ಇದ್ರು. ಆ ಅನುಭವದಿಂದನೇ ಹೇಳ್ತಾರೆ, ಕೊಟ್ಟ ಕುದುರೆಯ ಏರಲರಿಯದೆ, ಈ ಕುದುರೆಯನ್ನು ಸವಾರಿ ಮಾಡು ಅಂತೇಳಿ ಒಬ್ಬ ಗುರು, ಒಬ್ಬ ತಂದೆ ಆ ಕುದುರೆಯನ್ನು ಮೈದಾನದಲ್ಲಿ ಓಡಿಸುವಂತ ಕೊಟ್ಟಂಥ ಕಾಲದೊಳಗೆ ಒಬ್ಬ ವೀರನಾದ ಅಲ್ಲಮ ಪ್ರಭು ಏನು ಮಾಡ್ತಾರೆ? ಆ ಕುದುರೆಯನ್ನು ಏರ್ತಾರೆ, ಆ ಕುದುರೆಯನ್ನು ನಡೆಸ್ತಾರೆ, ಆ ಕುದುರೆಯನ್ನು ಓಡಿಸ್ತಾರೆ, ಅದನ್ನು ಸವಾರಿ ಮಾಡ್ತಾರೆ. ಆ ಅನುಭವದಿಂದ ಈ ವಚನ ಬರೀತಾರೆ. ಕುದುರೆಯನ್ನು ಹೇಗೆ ಏರಿ ಸವಾರಿ ಮಾಡಿ ನಿನ್ನ ಇಚ್ಛೆ ಗುರಿಯನ್ನು ತಲುಪಿಸುವ ಹಾಗೆ ಓಡ್ತೀಯೋ ಹಾಗೆ ಪಡೆದು ಬಂದಿರತಕ್ಕಂಥ ಈ ದೇಹ ಎನ್ನುವ ಕುದುರೆಯನ್ನು ನಿನ್ನ ಅಂಕೆಯಲ್ಲಿ ನಿನ್ನ ಅಧೀನದಲ್ಲಿ ಇಟ್ಟುಕೊಂಡು ನೀನು ಓಡಿಸ್ಬೇಕು, ನೀನು ಸವಾರಿ ಮಾಡಬೇಕು ಅಂತಾರೆ. ಅಂದ್ರೇನು? ಇಲ್ಲೆಲ್ಲ ನಮ್ಮ ಮನಸ್ಸು, ಇಂದ್ರಿಯಗಳು ಇವುಗಳಿಗೆ ನಾವು ಕಡಿವಾಣವನ್ನು ಹಾಕಿ ನಮ್ಮ ಅಧೀನದಲ್ಲಿ ಇಟ್ಟುಕೊಳ್ಳಬೇಕು. ಆಗ ಮಾತ್ರ ನಾವು ಜೀವನದಲ್ಲಿ ಯಶಸ್ಸನ್ನು, ಸಾಧನೆಯನ್ನು ಮಾಡ್ತೇವೆ. ಅಕ್ಕ ಮಹಾದೇವಿ ವಚನದಲ್ಲಿ ಏನು ಹೇಳ್ತಾ ಇದ್ದಾರೆ ಎಂಬುದಾಗಿ ಹೇಳಿದರೆ, ಗುಣದೋಷ ಸಂಪಾದನೆಯ ಮಾಡುವನ್ನಕ್ಕರ. ನಾವು ಎಲ್ಲಿವರೆಗೆ ದೇಹವನ್ನು ಧರಿಸಿಕೊಂಡಿರ್ತೇವೆಯೋ ಅಲ್ಲಿವರೆಗೆ ನಾವು ಒಳ್ಳೆಯದನ್ನು ಮಾಡ್ತಿರ್ತೇವೆ, ಕೆಟ್ಟದ್ದನ್ನು ಮಾಡ್ತಿರ್ತೇವೆ. ಕೆಟ್ಟದ್ದನ್ನು ಮಾಡುವುದನ್ನು ಬಿಡಬೇಕು, ಒಳ್ಳೆಯದನ್ನೇ ಮಾಡಬೇಕು. ಕೆಟ್ಟದ್ದನ್ನು ಮಾಡಿದರೆ ಏನಾಗ್ತದ? ನಮಗ ಹಾನಿ ಆಗ್ತದ, ನಾವೇ ಪತಿತರಾಗ್ತೇವೆ. ಒಳ್ಳೆಯದನ್ನು ಮಾಡಿದರೆ ಏನಾಗ್ತದ? ನಾವೇ ಶ್ರೇಯಸ್ಸಿನ ದಾರಿಯಲ್ಲಿ ಮುಂದುವರಿತೇವೆ. ಆದ ಕಾರಣ ಗುಣದೋಷ ಸಂಪಾದನೆಯ ಮಾಡುವ ನಕ್ಕರ. ಮುಂದುವರೆದು ಹೇಳ್ತಾರೆ, ಕಾಮದ ಒಡಲು, ಕ್ರೋಧದ ಗೊತ್ತು, ಮೋದದ ಮೋಹದ ಆವರಣ, ಮದದ ಹೊದಿಕೆ, ಮತ್ಸರದ, ಈ ಎಲ್ಲವನ್ನು ಹೇಳುತ್ತಾ ಮೋಹದ ಮಂದಿರ, ಮದದ ಆವರಣ, ಮತ್ಸರದ ಹೊದಿಕೆ, ಆ ಭಾವ ಅರತಲ್ಲದೆ ಚನ್ನಮಲ್ಲಿಕಾರ್ಜುನನ ಅರಿವುದಕ್ಕೆ ಎಂಬಿಲ್ಲ ಕಾಣಿರಣ್ಣ. ಈ ಅರಿಷಡ್ವರ್ಗಗಳ ಭಾವನೆಗಳು ಏನಿದಾವಲ್ಲ, ಅವು ಸಂಪೂರ್ಣವಾಗಿ ನೆಗೆಟಿವ್ ಭಾವನೆಗಳು ನಮ್ಮಿಂದ ದೂರವಾಗಬೇಕು. ಯಾವಾಗ ನಾವು ಅವುಗಳಿಂದ ದೂರ ಆಗ್ತೇವೆ, ಕಾಮ, ಕ್ರೋಧ, ಲೋಭ, ಮೋಹ, ಮದಮತ್ಸರಗಳಿಂದ, ಆಗ ನಾವು ಚನ್ನಮಲ್ಲಿಕಾರ್ಜುನ ದೇವರನ್ನು, ಪರಮಾತ್ಮನನ್ನು, ದೇವರನ್ನು ತಿಳಿದುಕೊಳ್ಳುತ್ತೇವೆ. ಪರಮಾತ್ಮ ಯಾವಾಗ ಲಭ್ಯ, ಪರಮಾತ್ಮ ಯಾವಾಗ ದರ್ಶನ ಆಗ್ತಾನೆ, ಪರಮಾತ್ಮನ ಅನುಗ್ರಹವನ್ನು ನಾವು ಯಾವಾಗ ಪಡೆದುಕೊಳ್ಳುತ್ತೇವೆ ಎಂಬುದಾಗಿ ಹೇಳಿದರೆ, ಈ ಅರಿಷಡ್ವರ್ಗಗಳಿಂದ ನಾವು ಯಾವಾಗ ದೂರ ಆಗ್ತೇವೆ, ಈ ಅರಿಷಡ್ವರ್ಗಗಳ ನೆಗೆಟಿವಿಟಿಯಿಂದ ನಾವು ಯಾವಾಗ ಮುಕ್ತರಾಗ್ತೇವೆ, ಆಗ ನಾವು ಪರಮಾತ್ಮನಿಗೆ ಹತ್ತಿರ ಆಗ್ತೇವೆ. ಆಗ ಪರಮಾತ್ಮ ನಮಗೆ ದರ್ಶನ ಆಗ್ತಾನೆ. ಆಗ ನಮ್ಮಲ್ಲಿ ನಾವು ಪರಮಾತ್ಮನನ್ನು ಕಾಣ್ತೇವೆ. ಕಾಣುವ ಜಗತ್ತಿನಲ್ಲಿ ಎಲ್ಲ ಕಡೆ ಪರಮಾತ್ಮನನ್ನು ಕಾಣ್ತೀವಿ. ಎಲ್ಲಿಯೂ ನಾವು ನೆಗೆಟಿವಿಟಿಯನ್ನು ನೋಡುವುದಿಲ್ಲ, ಎಲ್ಲ ಕಡೆ ಪಾಸಿಟಿವಿಟಿಯನ್ನು ಕಾಣುತ್ತೇವೆ. ಅದನ್ನೇ ಅಕ್ಕಮಹಾದೇವಿಯವರು ವಚನದಲ್ಲಿ ಹೇಳ್ತಾರೆ, ವನವೆಲ್ಲ ನೀವೇ, ವನದೊಳಗಣ ದೇವ ತರುವೆಲ್ಲ ನೀವೇ. ಅಕ್ಕ ಮಹಾದೇವಿಯರು ಶ್ರೀಶೈಲದ ಕಾಡಾರಣ್ಯದಲ್ಲಿ ನಡೆಯುವಾಗ, ಜೋಗ ಜಲಪಾತದ ಕಾಡಾರಣ್ಯದಲ್ಲಿ ನಡೆಯುವಾಗ, ಸಹ್ಯಾದ್ರಿಯ ಪರ್ವತ ಶ್ರೇಣಿಯಲ್ಲಿ ನಡೆಯುವಾಗ ಅಕ್ಕ ಮಹಾದೇವರು ಆ ಕಾಡನ್ನೆಲ್ಲ ನೋಡಿದಾಗ ವರ್ಣನೆ ಮಾಡ್ತಾರೆ, ವನವೆಲ್ಲ ನೀವೇ, ವನದೊಳಗಣ ದೇವ ತರುವೆಲ್ಲ ನೀವೇ. ಆ ವನದೊಳಗೆ ಮಾ ಕಾಣ್ತಾ ಇರ್ತಕ್ಕಂಥ ಆ ವೃಕ್ಷಗಳಿದಾವಲ್ಲ, ಅವುಗಳನ್ನು ದೇವತರು ಅಂತಾರೆ ಅಕ್ಕ ಮಹಾದೇವರು. ನೋಡ್ರಿ, ನಮ್ಮ ಕಣ್ಣು ಶಿವದ ಕಣ್ಣಾಗಬೇಕು, ನಮ್ಮ ಕಣ್ಣು ಏನಿದೆಯಲ್ಲ, ಎಲ್ಲ ಕಡೆ ಶ್ರೇಷ್ಠವಾದದ್ದನ್ನು, ಉನ್ನತವಾದದ್ದನ್ನು, ಶ್ರೇಯಸ್ಕರವಾದದ್ದನ್ನೇ ಕಾಣಬೇಕು. ಆ ಕಾಣುವ ನೋಟ ಅಕ್ಕ ಮಹಾದೇವರಿಗಿದ್ದದ್ದರಿಂದ ಅವರು ಲೋಕದ ಗುರುಗಳಾದರು. ಅದನ್ನೇ ಹೇಳ್ತಾರೆ, ಚನ್ನಮಲ್ಲಿಕಾರ್ಜುನನ ಅರಿವುದಕ್ಕೆ ಎಂಬಿಲ್ಲ ಕಾಣಿರಣ್ಣ. ಅಂದ್ರೇನು, ನಾವು ಚನ್ನಮಲ್ಲಿಕಾರ್ಜುನನ ತಿಳ್ಕೋಬೇಕಾದ್ರೆ ಈ ಅರಿಷಡ್ವರ್ಗಳನ್ನು ಹೊರಗೆ ಹಾಕಬೇಕು. ಇವೇ ಎಲ್ಲ ತುಂಬ್ಕೊಂಡು, ಈಗ ಒಂದು ಕೊಡ, ಕೊಡದೊಳಗೆ ನೀರು ತುಂಬಿಕೊಂಡಿದ್ದಾಗ ಅಲ್ಲಿ ಬೇರೆ ಮತ್ತೇನಾದರೂ ಹಾಲನ್ನು ಅದರೊಳಗೆ ತುಂಬಕ್ಕೆ ಬರ್ತದ? ಒಂದು ಕೊಡದೊಳಗೆ ಹಾಲನ್ನು ತುಂಬಬೇಕಾದ್ರೆ ನೀರನ್ನು ಖಾಲಿ ಮಾಡಬೇಕು ಅಲ್ವಾ? ಈಗ ಒಂದು ಕೊಡದೊಳಗೆ ನೋಟನ್ನು ತುಂಬಿರ್ತೇವೆ ಅಂತ ತಿಳ್ಕೊಳ್ಳೋಣ, ಚಿನ್ನದ ನಾಣ್ಯಗಳಿಂದ ತುಂಬಿರ್ತೇವೆ ಅಂತೇಳಿ ತಿಳ್ಕೊಳ್ಳೋಣ, ಅಥವಾ ಚಿನ್ನದ ಒಡವೆಗಳಿಂದ, ಮುತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಒಂದು ಕೊಡವನ್ನು ತುಂಬಿರ್ತೇವೆ ಅಂತ ಇಟ್ಕೊಳ್ಳೋಣ. ಅದು ಎಲ್ಲ ತುಂಬಿಟ್ಟಿದೆ ಮುತ್ತು ರತ್ನ ವಜ್ರ ವೈಡೂರ್ಯ ನವರತ್ನಗಳಿಂದ. ಅಲ್ಲಿ ಮತ್ತೇನಾದರೂ ಹಾಕ್ಲಿಕ್ಕೆ ಬರ್ತದೋ? ದವಸ ಧಾನ್ಯ ಹಾಕಕ್ಕೆ ಬರ್ತದೋ? ಕೊಡದೊಳಗೆ ಬರೋದಿಲ್ಲ. ಆ ಕೊಡೊಳಗೆ ಬೇರೆ ಏನಾದರೂ ಹಾಕಬೇಕಂದ್ರೆ ಅದನ್ನು ಖಾಲಿ ಮಾಡಬೇಕು. ಹಾಗೆ ಈ ದೇಹ ಅನ್ನೋದೇನಿದಲ್ಲ, ಅದು ಒಂದು ಕೊಡ. ಈ ಕೊಡದೊಳಗೆ ನಾವು ವಿಷಯಗಳನ್ನು, ಅರಿಷಡ್ವರ್ಗಳನ್ನು ತುಂಬಿಕೊಂಡ್ರೆ ಅಲ್ಲಿ ಪರಮಾತ್ಮ ಭಾವವನ್ನು ತುಂಬಿಕೊಳ್ಳುವುದಕ್ಕಾಗುವುದಿಲ್ಲ. ಪರಮಾತ್ಮ ಭಾವವನ್ನು ನಾವು ಅಲ್ಲಿ ತುಂಬಿಕೊಳ್ಳಬೇಕಾದ್ರೆ ವಿಷಯದ ಭಾವಗಳನ್ನು, ಅರಿಷಡ್ವರ್ಗಳನ್ನು, ನೆಗೆಟಿವಿಟಿಯನ್ನು ದೂರ ಮಾಡಬೇಕು. ಅಕ್ಕ ಮಹಾದೇವಿಯರು ನಮ್ಮ ಪರ್ಸ್ನಾಲಿಟಿ ಗ್ರೋತ್ ಪಡ್ಕೊಳ್ಳೋದು ಹೇಗೆ ಅನ್ನೋದನ್ನು ಎಷ್ಟು ಸುಂದರವಾಗಿ ತಿಳಿಸಿದಾರಲ್ಲ. ಗ್ರೋತ್ ಯಾವಾಗ ಆಗ್ತದ ಅಂತ ಹೇಳಿದರೆ, ನಮ್ಮ ವ್ಯಕ್ತಿತ್ವದೊಳಗೆ, ನಮ್ಮ ವಿಚಾರದೊಳಗೆ, ನಮ್ಮ ಭಾವನೆಯಲ್ಲಿ ಶ್ರೇಷ್ಠವಾದದ್ದು ಇದ್ದಾಗ ಮಾತ್ರ ನಮ್ಮಲ್ಲಿ ಗ್ರೋತ್, ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ. ನಮ್ಮಲ್ಲಿ ಯಾವಾಗ ಗ್ರೋತ್ ಆಗಲ್ಲ ಅಂದರೆ, ನಮ್ಮಲ್ಲಿ ಕೆಟ್ಟದ್ದು, ನೆಗೆಟಿವಿಟಿ ನಮ್ಮಲ್ಲಿ ಇದ್ದಾಗ ನಾವು ಗ್ರೋತ್ ಆಗಲ್ಲ, ನಮ್ಮ ವ್ಯಕ್ತಿತ್ವ ವಿಸ್ತಾರ ಆಗಲ್ಲ. ನಮ್ಮ ವ್ಯಕ್ತಿತ್ವ ವಿಸ್ತಾರ ಆಗಬೇಕಾದ್ರೆ ನಮ್ಮಲ್ಲಿರುವ ಕೆಟ್ಟದ್ದೆಲ್ಲವನ್ನು ಹೊರಗೆ ಹಾಕಬೇಕಾಗ್ತದೆ. ಆಗ ನಾವು ಎಲ್ಲರನ್ನೂ ಪ್ರೀತಿಸ್ತೀವಿ, ಆಗ ನಾವು ಎಲ್ಲರನ್ನೂ ಗೌರವಿಸ್ತೀವಿ, ಆಗ ನಾವು ಎಲ್ಲದರಲ್ಲಿಯೂ ಆ ಪರಮೇಶ್ವರನನ್ನು ಕಾಣ್ತೀವಿ. ಹೀಗೆ ಅಕ್ಕ ಮಹಾದೇವಿಯವರು ಆ ದೈವಿ ದರ್ಶನವನ್ನು ಪಡೆದುಕೊಳ್ಳುವ ದಾರಿ ಮತ್ತು ಆ ಪಡೆದುಕೊಂಡಂಥ ಶ್ರೇಯಸ್ಸನ್ನು ಈ ವಚನದೊಳಗೆ ಬಹಳ ಸುಂದರವಾಗಿ ವಿವರಿಸಿದ್ದಾರೆ. ಅಮೋಘವಾದ ವಚನ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.